ನಮಸ್ಕಾರ ಎಲ್ರಿಗೂ, welcome to UTV. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬನ್ನಿ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯನ್ನ ನಾವು ನೋಡ್ಕೊಂಡು ಬರೋಣ. ಸಂಚಿಕೆಯ ಆರಂಭದಲ್ಲಿ ಅಪೇಕ್ಷಾ ಸಿಟ್ನಲ್ಲಿರ್ತಾಳೆ. ಮನೆಯವರು ಅವಳನ್ನ ಬೈಯೋಕ್ ಶುರು ಮಾಡ್ತಾರೆ. ಅದಕ್ಕೆ ಅಪೇಕ್ಷಾ, ಯಾವಾಗ್ಲೂ ಭೂಮಿಗೆ ಸಪೋರ್ಟ್ ಮಾಡ್ತೀರಾ, ಒಂದ್ ದಿನನಾದ್ರೂ ನಂಗೆ ಸಪೋರ್ಟ್ ಮಾಡಿದೀರಾ ನೀವು? ನಿಮ್ಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ನಚ್ಚಿಯವರು, ಅಕ್ಕ ಸುಳ್ಳು ಹೇಳೋದು ಸರಿಯಲ್ಲ ಅಂತ ಹೇಳ್ತಾನೆ. ಆಗ ಅಪೇಕ್ಷಾ ಅವನಿಗೆ ಅದಕ್ಕೆ ಗುಲಾಮ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಸಂಗೀತ ಅವರು ಬೇಸರ ಮಾಡ್ಕೊಂಡು ತನ್ನ ಗಂಡನ ಇಬ್ರು ಮಕ್ಕಳು ಒಳ್ಳೆಯವರಾಗಿದ್ದಾರೆ, ಆದ್ರೆ ಈ ಅಪೇಕ್ಷಾ ನನ್ನ ನಾದ್ನಿಯವ್ರ ಥರ ಇದ್ದಾಳೆ ಅಂತ ಅಂದ್ಕೊಳ್ತಿರ್ತಾರೆ. ಯಾಕಂದ್ರೆ ರಾಮ ಅವರ ಅಕ್ಕ ತಂಗಿ ಸಹ ಸಂಗೀತ ಅವ್ರನ್ನ ಇಷ್ಟೇ ಗೋಳು ಹೊಯ್ಕೊಂಡಿರ್ತಾರೆ, ಭೂಮಿಯನ್ನ ಗೋಳು ಹೊಯ್ಕೊಳ್ತಿರೋ ಅಪೇಕ್ಷನ್ ಥರ. ಹಾಗೆ ಮತ್ತೊಂದು ಕಡೆ ಅಜಿತ್ ಮತ್ತೆ ಭೂಮಿ ಕಾರ್ನಲ್ಲಿ ಹೊರಟಿರ್ತಾರೆ. ಸಾಹೇಬ್ರೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ಇವಾಗ ಲವ್ ಸಾಂಗ್ಸ್ ಬೇಡ, ನಾವು ಫ್ರೆಂಡ್ಸು, ಹಾಗಾಗಿ ಫ್ರೆಂಡ್ಸ್ ಸಾಂಗ್ ಹಾಕ್ತೀನಿ ಅಂತ ಹೇಳಿ ಭೂಮಿ ಹಾಡನ್ನ ಚೇಂಜ್ ಮಾಡ್ತಾಳೆ. ಅಜಿತ್ ಎಲ್ಲಿ ಹೋಗೋಣ ಅಂತ ಕೇಳ್ತಾರೆ. ಭೂಮಿ ಫಸ್ಟ್ ಊಟ ಬೇಕಾ ಫಿಲ್ಮ್ ಬೇಕಾ, ಈ ಟೈಮ್ನಲ್ಲಿ ಎಲ್ಲಿ ಥಿಯೇಟರ್ ಓಪನ್ ಇರುತ್ತೆ ಅಂತ ಲಿಸ್ಟ್ ಕೊಡ್ತಾ ಇರ್ತಾಳೆ. ಅಜಿತ್ ಸೈಲೆಂಟ್ ಆಗಿರೋಕೆ ಹೇಳಿ ತನ್ನ ಕೈನ ಅವಳ ತುಟಿಯ ಮೇಲೆ ಇಡ್ತಾನೆ. ಭೂಮಿ ಫುಲ್ ಸೈಲೆಂಟ್ ಆಗಿ ಹೋಗ್ತಾಳೆ. ಕಾರ್ ನಿಂತ್ಮೇಲೆ, ಸಾಹೇಬ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ಮುತ್ಕೊಡೋ ಪ್ಲಾನ್ ಏನಾದ್ರೂ ಇದೆಯಾ ಒಂಟಿ ಹೆಣ್ಣನ್ನ ಕರ್ಕೊಂಡ್ ಬಂದು ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್, ನನ್ಗೆ ಹೊಳದೇ ಇರೋ ಐಡಿಯಾನ ನೀನೇ ಕೊಟ್ಟಿದೀಯ, ನಾನು ಆ ಕೆಲಸ ಮಾಡ್ತೀನಿ ಅಂತ ಹೇಳಿ ಭೂಮಿಯನ್ನ ಗಟ್ಟಿಯಾಗಿ ಇಟ್ಕೊಳ್ತಾರೆ. ಭೂಮಿ ಅಜಿತ್ ಹೇಳ್ಕೊಟ್ಟಿರೋ ಸೆಲ್ಫ್ ಪ್ರೊಟೆಕ್ಷನ್ ಒಂದು ಲೆಸನ್ನ ನೆನ್ಪು ಮಾಡ್ಕೊಳ್ತಾಳೆ. ಯಾರಾದ್ರೂ ಹಿಡ್ಕೊಂಡಾಗ ಸುಮ್ಮನೆ ಇರಬಾರ್ದು, ಜೋರಾಗಿ ಕಿರ್ಚ್ಬೇಕು, ಆಗ ಅವರು ಬಿಟ್ಟು ಓಡ್ ಹೋಗ್ತಾರೆ ಅಂತ ಅಜಿತ್ ಹೇಳಿರೋದನ್ನ ನೆನ್ಪು ಮಾಡ್ಕೊಳ್ತಾಳೆ. ಸಾಹೇಬ್ರೆ ಬೇಡ, ನೀವು ಹೇಳ್ಕೊಟ್ಟಿರೋ ಪಾಠ ನಿಮ್ಮ ಮೇಲೇನೆ ಟ್ರೈ ಮಾಡ್ತೀನಿ, ಕಿರ್ಚ್ಲಾ ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್ ಅವಳನ್ನ ಕೆಳಗ್ ಬೀಳಿಸ್ಬಿಡ್ತಾನೆ. ಸಾಹೇಬ್ರೆ ಯಾಕೆ ಈ ಕೆಲಸ ಮಾಡ್ತಿದ್ರಿ ಅಂತ ಭೂಮಿ ಕೇಳಿದಾಗ ಅಜಿತ್, ನನ್ ಮೇಲೆ ನಿಮ್ಗೆ ನಂಬಿಕೆ ಇದೆಯಾ ಅಂತ ಕೇಳ್ತಾನೆ. ಭೂಮಿ ಕಣ್ಣಲ್ಲಿ ನೀರ್ನ ಹಾಕೊಂಡು, ಸಾಹೇಬ್ರೆ ನನ್ ಮೇಲೆ ನನ್ಗೆ ಎಷ್ಟು ನಂಬಿಕೆ ಇದೆಯೋ ಅಷ್ಟೇ ನಿಮ್ಮೇಲೂ ನಂಬಿಕೆ ಇದೆ. ಒಂದೇ ರೂಮ್ನಲ್ಲಿದ್ದಾಗಲೇ ನೀವು ನನ್ನನ್ನ ಕೆಟ್ಟಾಗಿ ನೋಡಿಲ್ಲ, ಇವಾಗ ನೋಡೋಕ್ಕಾಗತ್ತಾ ಅಂತ ಹೇಳಿ ಪೂರ್ತಿ ನಂಬಿಕೆಯನ್ನ ಹೇಳ್ಕೊಳ್ತಾಳೆ. ಅವರು ಹಾಗೆ ಹೋಗ್ತಾ ಇದ್ದಾಗ ಒಬ್ಳು ಹೂವು ಮಾರೋಳು ಸಿಗ್ತಾಳೆ. ಸಾಹೇಬ್ರೆ ಹೂವು ಅಂತ ಭೂಮಿ ಖುಷಿ ಪಡ್ತಾಳೆ. ಅಜಿತ್ ಹೂನ ತಗೊಳ್ತಾನೆ. ನಾನ್ ಮುಡಿಸ್ಲಾ ಅಂತ ಕೇಳ್ತಾನೆ. ಭೂಮಿ ಇಲ್ಲಿ ಯಾರಿದ್ದಾರೆ, ಯಾರು ನೋಡ್ತಾರೆ, ನಾನೇ ಮುಟ್ಕೊಳ್ತೀನಿ ಅಂತ ಹೇಳಿದಾಗ ಅಜಿತ್ ಅಪೇಕ್ಷೆ ಏನಾದ್ರೂ ನೋಡ್ತಾ ಇದ್ರೆ ಅಂತ ಕೇಳಿದಾಗ, ಹೌದಾ ಅಪ್ಪು ನೋಡ್ತಾ ಇದ್ದಾಳ, ಹಾಗಿದ್ರೆ ನೀವೇ ಮುಟ್ಸಿ ಸಾಹೇಬ್ರೆ ಅಂತ ಹೇಳಿ ಅಜಿತ್ ಕೈಯಲ್ಲಿ ಹೂವನ್ನ ಮುಟ್ಸ್ಕೊಳ್ತಾಳೆ. ಅದಾದ್ಮೇಲೆ ಭೂಮಿ ಅಜಿತ್ ಕೈನ ಗಟ್ಟಿಯಾಗಿ ಇಟ್ಕೊಂಡು, ನಿಜವಾದ ಗಂಡ ಹೆಂಡತಿ ಅಲ್ವಾ ಈ ರೀತಿ ಕೈ ಇಟ್ಕೊಂಡು ಓಡಾಡೋದು, ನಿಮ್ಮಕ್ಕ ನೋಡಿದ್ರೆ ನಿಜವಾದ ಗಂಡ ಹೆಂಡತಿ ಅಂದ್ಕೊಂಡು ಓಡ್ ಹೋಗ್ಲಿ ಅಂತ ಹೇಳ್ತಾಳೆ. ಅವಳನ್ನ ಅಜಿತ್ ಅಪ್ಕೊಂಡಾಗ ಅವನ ಎದೆ ಗಡಗಡ ಅಂತ ಹೊಡ್ಕೊಳ್ಳೋಕೆ ಶುರುವಾಗುತ್ತೆ. ಭೂಮಿ ಹತ್ರ ಹೇಗೆ ಪ್ರೀತಿ ಹೇಳ್ಕೊಳ್ಳೋದು ಅಂತ ಅವನು ಒದ್ದಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಂಗೀತ ಅವರು ಏನೋ ಲೆಕ್ಕಾಚಾರ ಮಾಡ್ತಿದ್ದಾಗ ಮನೆಯವರೆಲ್ಲರೂ ಬಂದು ಏನಾಯ್ತು ಮಾಮ್ ಅಂತ ನಚಿಕೇತ್ ಹೇಳ್ತಾನೆ. ನೀನ್ ಡಾಕ್ಟರು, ನಿನ್ನ ಹತ್ರ ವಿಷಯ ಮುಚ್ಚಿಡ್ಬಾರ್ದು, ಹೇಳ್ತೀನಿ ಅಂತ ಹೇಳಿ ನಾನು ಮತ್ತೆ ನಿಮ್ಮಪ್ಪ ಮಗು ಮಾಡ್ಕೋಬೇಕು ಅಂತ ಅಂದ ತಕ್ಷಣನೇ ನಚಿಕೇತ್ ಶಾಕ್ ಆಗಿ, ಏನ್ ಮಾಮ್ ಏನ್ ಹೇಳ್ತಾ ಇದೀಯಾ, ನಾವು 3 ಜನ ಇದೀವಲ್ಲ ಅಂತ ಡಿಸಿಷನ್ ಯಾಕೆ ತಗೊಂಡ್ರಿ ಅಂತ ಬೈಯೋಕೆ ಶುರು ಮಾಡ್ತಾನೆ. ಎಲ್ರೂ ನಚಿಕೇತ್ಗೆ ಮೊದಲು ಪೂರ್ತಿ ಕೇಳು ಅಂತ ಬೈದಾಗ ಸಂಗೀತ ಅವರು, ನೋಡು ಹಿಂದೆ ನಮ್ಮ ಅಜಿತ್ ಎಷ್ಟು ಪ್ರೀತಿಯಿಂದ ಭೂಮಿನ ನೋಡ್ಕೊಳ್ತಾ ಇದ್ನೋ ಅಷ್ಟೇ ಪ್ರೀತಿನ ನಿಮ್ಮಪ್ಪ ರಾಮ್ ನನ್ನನ್ನ ನೋಡ್ಕೊಳ್ತಾ ಇದ್ರು. ಅವತ್ತು ನಾವು ಮಕ್ಳು ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ದಾಗ್ಲೇ ಈ ರೀತಿ ಆಚೆ ಹೋಗಿದ್ದು, ಇವತ್ತು ಅಜಿತ್ ಭೂಮಿನೂ ಅದೇ ಪ್ಲಾನ್ನಲ್ಲಿ ಹೋಗಿದ್ದಾರೆ ಅಷ್ಟೆ ಅಂತ ಹೇಳ್ತಾರೆ. ಈ ಮಾತು ಕೇಳಿ ದೇವಯಾನಿ ಮತ್ತೆ ಅಪೇಕ್ಷೆ ಶಾಕ್ ಆಗ್ತಾರೆ. ಏನು, ಅವಳಿಂದ ನಮ್ಮ ಮನೆಗೆ ವಾರಸ್ದಾರ ಬರ್ತಾನ ಅಂತ ದೇವಯಾನಿ ಉರ್ಕೊಳ್ತಾ ಇರ್ತಾಳೆ. ಶ್ರವಣ್ ಮತ್ತೆ ಅಜ್ಜಿ ಜೂನಿಯರ್ ಭೂಮಿ ಅಥವಾ ಜೂನಿಯರ್ ಅಜಿತ್ ಬರ್ತಾನೆ ಅಂತ ಖುಷಿ ಪಡ್ತಿರ್ತಾರೆ. ಆಗ ನಚಿಕೇತ್ ಎಲ್ಲರೂ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಅವರು ಇನ್ನೂ ಪ್ರೆಗ್ನೆಂಟ್ ಆಗಿಲ್ಲ, ಸುಮ್ಮನೆ ಇರಿ ಅಂತ ಸಮಾಧಾನ ಮಾಡ್ತಾಳೆ. ಆಗ ಸಂಗೀತ ಅವರು ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಆಮೇಲೆ ಅಜಿತ್ ಮತ್ತೆ ಭೂಮಿ ರೊಮ್ಯಾಂಟಿಕ್ ಆಗಿ ಒಂದು ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಪಾನಿಪುರಿ ಕಂಡು ಸಾಹೇಬ್ರೆ ಪಾನಿಪುರಿ ಅಂತ ಭೂಮಿ ಖುಷಿ ಪಡ್ತಾಳೆ. ಅಜಿತ್ 4 ಪ್ಲೇಟ್ ಪಾನಿಪುರಿ ತಗೊಂಡ್ ಬಾ ಅಂತ ಹೇಳ್ತಾನೆ. ಭೂಮಿ ಸಂತೋಷದಿಂದ ತಿಂದು ಸೂಪರ್ ಆಗಿದೆ ಸಾಹೇಬ್ರೆ ಅಂತ ಹೊಗಳ್ತಾನೆ ಇರ್ತಾಳೆ. ಭೂಮಿ ಖುಷಿಯಾಗಿ ಪಾನಿಪುರಿ ತಿಂತಾ ಇರ್ಬೇಕಾದ್ರೆ ಅಜಿತ್ ಸಪ್ಪೆ ಮುಖ ಮಾಡ್ತಾನೆ. ಅಪೇಕ್ಷೆ ಏನಾದ್ರೂ ನೋಡ್ತಾ ಇದ್ದಾಳ ಅಂತ ಅಂದ್ಕೊಂಡು ಭೂಮಿ, ಸಾಹೇಬ್ರೆ I love you, I love you so much ಅಂತ ಜೋರಾಗಿ ಕಿರಿಸ್ತಾಳೆ. ಅಜಿತ್ ಮತ್ತೆ ಖುಷಿ ಪಡ್ತಾನೆ. ನಿಮ್ಮ ಅಕ್ಕ ನೋಡ್ತಾ ಇದ್ದಾಳೇನೋ ಅಂತ ನಾನು I love you ಹೇಳ್ದೆ, ತಪ್ಪು ತಿಳ್ಕೊಬೇಡಿ ಅಂತ ಭೂಮಿ ಹೇಳ್ದಾಗ ಅಜಿತ್ ಸರಿ ಅಂತ ಒಪ್ಕೊಳ್ತಾನೆ. ಕೊನೆಗೆ ಅಜಿತ್ ಭೂಮಿಗೋಸ್ಕರ ಅದೇ ಜಾಗಕ್ಕೆ ಥಿಯೇಟರ್ನೇ ಕರ್ಸಿರ್ತಾನೆ. ಅದು ನೋಡಿ ಭೂಮಿ ಕುಣಿದಾಡ್ತಾ, ಸಾಹೇಬ್ರೆ ನಿಮ್ಗೆ ನನ್ನ ಮೇಲೆ ಲವ್ ಆಗಿದೆಯಾ, ಅದಕ್ಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಅಜಿತ್ ಶಾಕ್ ಆಗ್ತಾನೆ. ನಿಮ್ಮನ್ನ ಗೋಳು ಹುಯ್ಕೊಳ್ಳೋದು ಅಂದ್ರೆ ನನಗೆ ತುಂಬಾ ಇಷ್ಟ, ಅದಕ್ಕೆ ಹೀಗೆ ಗೋಳು ಹುಯ್ಕೊಳ್ತಾ ಇದ್ದೀನಿ ಅಂತ ಭೂಮಿ ಹೇಳಿದಾಗ ಅಜಿತ್ ತಲೆ ಅಲ್ಲಾಡಿಸ್ತಾನೆ. ಸತ್ಯ ಬಂದು ನಿಂತಾಗ, ನೋಡಿ ಸತ್ಯನಾ, ಸಾಹೇಬ್ರು ನಿಮ್ಗೋಸ್ಕರ ಫಿಲ್ಮ್ ವ್ಯವಸ್ಥೆ ಮಾಡಿದ್ದಾರೆ, ನೀವು ನಮ್ಮ ಜೊತೆ ನೋಡಿ ಅಂತ ಭೂಮಿ ಹೇಳ್ತಾಳೆ. ಸತ್ಯ ಅಜಿತ್ ಮುಖನ ನೋಡಿ, ಇನ್ನೂ ಹೇಳಿಲ್ವೇನೋ ನಿನ್ ವ್ಯವಸ್ಥೆ ಏನು ಅಂತ ಕಣ್ಸನ್ನಿನಲ್ಲೇ ಬೈತಾ ಇರ್ತಾನೆ. ಅಜಿತ್ ಸಪ್ಪೆ ಮುಖ ಮಾಡ್ಕೊಂಡು ನಿಂತ್ಬಿಟ್ಟಿರ್ತಾನೆ. ಇನ್ನೊಂದು ಕಡೆ ದೇವಯಾನಿ ರೂಮ್ಗೆ ಬಂದು ಅಪೇಕ್ಷೆಗೆ ಸ್ನ್ಯಾಕ್ಸ್ ಕೊಟ್ಟು, ನಿಮ್ಮ ಅತ್ತೆನೂ ನಿನ್ನನ್ನು ನಿಮ್ಮ ಅಮ್ಮ ಭೂಮಿ ಮೆರೆಸೋ ಹಾಗೆ ಮೆರೆಸ್ತಾರ ಅಂತ ಕೇಳಿದಾಗ ಅಪೇಕ್ಷಾ, ಇಲ್ಲ ಅತ್ತೆ, ನಮ್ಮತ್ತೆ ಯಾವಾಗಲೂ ಅವ್ರ ಹೆಣ್ಮಕ್ಳನ್ನ ಹೊಗಳಿ ನನ್ನ ಹೊಟ್ಟೆ ಉರಿಸ್ತಾರೆ, ನಮ್ಮಮ್ಮ ಆದರೆ ನನ್ನನ್ನು ಬೈತಾರೆ. ಅಲ್ಲಿ ನಮ್ಮ ಅತ್ತೆ ಯಾಕೆ ಎಲ್ಲರ ಥರ ನಮ್ಮಮ್ಮ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಸಂಗೀತ ಬಗ್ಗೆ ಬೈತಾ ಇರ್ತಾಳೆ. ದೇವಯಾನಿ ಸಂಗೀತ ತುಂಬಾನೇ ಹಠಕ್ಕೆ ಬಿದ್ದ ಹಾಗೆ ಆಡ್ತಾ ಇದ್ದಾಳೆ. ಅಜಿತ್ ಭೂಮಿ ನಿಜವಾದ ಗಂಡ ಹೆಂಡತಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಅವ್ರು ಮಕ್ಕಳು ಮಾಡ್ಕೊಳ್ಳೋ ಪ್ಲ್ಯಾನಲ್ಲಿ ಬೇರೆ ಇದ್ದಾರೆ. ಇದು ಮುಂದುವರೆದ್ರೆ ಕಷ್ಟ. ನನಗೆ ಅವರಿಬ್ಬರು ರೊಮ್ಯಾಂಟಿಕ್ ಆಗಿ ಓಡಾಡೋದು ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಅಪೇಕ್ಷಾ, ಅವರಿಬ್ರು ನಿಜವಾದ ಗಂಡ ಹೆಂಡ್ತಿನೇ ಅಲ್ಲ ಅಂತ ನನಗೆ ಅನುಮಾನ ಇದೆ, ಯಾಕೆ ಹೇಳ್ತಾ ಇದ್ದೀರಾ ಅತ್ತೆ ಅಂತ ಕೇಳಿದಾಗ ದೇವಯಾನಿ, ನಾವು ಪದೇ ಪದೇ ಪ್ರಶ್ನೆ ಮಾಡ್ತಾ ಇಲ್ಲ, ನಮ್ಮನ್ನ ಒಪ್ಸೋಕೆ ಅವನು ನಾಟಕ ಮಾಡ್ತಾ ಇಲ್ಲ, ಅವರಿಬ್ರು ನಿಜವಾದ ಗಂಡ ಹೆಂಡ್ತಿನೇ ಅಂತ ಹೇಳ್ತಾಳೆ. ಕೊನೆಗೆ ಅಜಿತ್ ಭೂಮಿಗೆ ನೇರವಾಗಿ ಪ್ರಪೋಸ್ ಮಾಡಿ, I love you so much Bhoomi, love you so much, ನೀನೊಬ್ಳು ನನ್ನ ಜೀವನದಲ್ಲಿ ಇದ್ರೆ ನಾನು ಎಲ್ಲಾನು ಗೆಲ್ತೀನಿ ಭೂಮಿ ಅಂತ ಹೇಳ್ತಾನೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗತ್ತೆ. ಮುಂದೇನಾಗತ್ತೆ ಅಂತ ಕಾದ್ ನೋಡೋಣ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye, take care and thanks for watching. ಮುದ್ದು ಮುದ್ದು ವೇವಲ್ಸ್ ಮುದ್ದು ಮುದ್ದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Bye, take care.